ನಮಸ್ಕಾರ, welcome to Yoyo T V Kannada. ಈಗಂತೂ ಈ ಖಾಸಗಿ ಟೆಲಿಕಾಂ ಕಂಪನಿಗಳು ತಮ್ಮ ಪ್ರಸ್ತುತ ಗ್ರಾಹಕರನ್ನು ಹಿಡಿದಿಟ್ಟುಕೊಳ್ಳಲು ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಬಳಕೆದಾರರನ್ನು ಹೊಂದಲು ಅನೇಕ ರೀತಿಯ ಆಕರ್ಷಕವಾದ ಪ್ರೀಪೇಯ್ಡ್ ಯೋಜನೆಗಳನ್ನು ಪರಿಚಯಿಸುತ್ತಿವೆ. ಅದರಲ್ಲೂ ಹಬ್ಬಕ್ಕೆ ಮತ್ತು ಹೊಸ ವರ್ಷಕ್ಕೆ ಅಂತ ಟೆಲಿಕಾಂ ಕಂಪನಿಗಳು ಪೈಪೋಟಿಯಂತೆ ಆಕರ್ಷಕವಾದ ಪ್ರೀಪೇಯ್ಡ್ ಯೋಜನೆಗಳನ್ನು ಜಾರಿಗೆ ತರುತ್ತಲೇ ಇರುತ್ತವೆ. ಈಗ ರಿಲಯನ್ಸ್ ಜಿಯೋ ಇತ್ತೀಚೆಗೆ ತನ್ನ ಹ್ಯಾಪಿ ನ್ಯೂ ಇಯರ್ ಆಫರ್ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಅನಾವರಣಗೊಳಿಸಿದೆ ನೋಡಿ. ಹೊಸ ವರ್ಷಕ್ಕೆ ಹೊಸ ಆಫರ್ ಅನ್ನು ಪರಿಚಯಿಸಿದ ರಿಲಯನ್ಸ್ ಜಿಯೋ ನಿರ್ದಿಷ್ಟವಾಗಿ ಈ ಹೊಸ ಪ್ರೀಪೇಯ್ಡ್ ಯೋಜನೆ ಭಾರತದಲ್ಲಿನ ಪ್ರೀಪೇಯ್ಡ್ ಬಳಕೆದಾರರಿಗೆ ಸೂಕ್ತವಾಗಿದೆ. ಈ ಇತ್ತೀಚಿನ ಕೊಡುಗೆಯು ಇಪ್ಪತ್ನಾಲ್ಕು ದಿನಗಳ ವಿಸ್ತೃತ ಮಾನ್ಯತೆಯೊಂದಿಗೆ ಪರಿಷ್ಕರಿಸಿದ ವಾರ್ಷಿಕ ಪ್ರೀಪೇಯ್ಡ್ ಯೋಜನೆಯನ್ನು ಹೊಂದಿದೆ. ಗ್ರಾಹಕರಿಗೆ ವಿಸ್ತೃತ ಮತ್ತು ಸಮೃದ್ಧ ಸಂಪರ್ಕದ ಅನುಭವವನ್ನು ಈ ಯೋಜನೆ ಒದಗಿಸುತ್ತದೆ. ಹಾಗಾದ್ರೆ ಈ ವಿಸ್ತೃತ ವ್ಯಾಲಿಡಿಟಿ ಮತ್ತು ಪ್ಲಾನ್ ವಿವರಗಳು ಈ ಕೆಳಗಿನಂತಿವೆ ನೋಡಿ. ಹೌದು, ಎರಡ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಬೆಲೆಯ ವಾರ್ಷಿಕ ಯೋಜನೆಯು ಪ್ರಮಾಣಿತ ಮುನ್ನೂರ ಅರವತ್ತೈದು ದಿನಗಳ ವ್ಯಾಲಿಡಿಟಿಯನ್ನು ಮಾತ್ರವಲ್ಲದೆ ವಿಶೇಷ ವೋಚರ್ ಮೂಲಕ ಹೆಚ್ಚುವರಿ ಇಪ್ಪತ್ನಾಲ್ಕು ದಿನಗಳ ವ್ಯಾಲಿಡಿಟಿಯನ್ನು ಸಹ ಇದು ಒಳಗೊಂಡಿದೆ. ಕಂಪನಿಯ ವೆಬ್ಸೈಟ್ ಅಥವಾ ಮೈ ಜಿಯೋ ಅಪ್ಲಿಕೇಶನ್ ಮೂಲಕ ಬಳಕೆದಾರರು ಈ ಯೋಜನೆಯನ್ನ ಅನುಕೂಲಕರವಾಗಿ ಪಡೆದುಕೊಳ್ಳಬಹುದು. ಈ ಪ್ರೀಪೇಯ್ಡ್ ಯೋಜನೆಯಲ್ಲಿ ಏನೆಲ್ಲ ಅನುಕೂಲಗಳಿವೆ ಎಂಬುದರ ಕುರಿತು ಈ ವಿಡಿಯೋದಲ್ಲಿ ತಿಳಿಯೋಣ. ಈ ಸಮಗ್ರವಾದ ಪ್ರೀಪೇಯ್ಡ್ ಪ್ಯಾಕೇಜ್ ಎರಡು ಪಾಯಿಂಟ್ ಐದು ಜಿಬಿ ದೈನಂದಿನ ಡೇಟಾ, ಅನಿಯಮಿತ ಕರೆ ಪ್ರಯೋಜನಗಳು, ಪ್ರತಿದಿನ ನೂರು ಎಸ್ ಎಂ ಎಸ್ ಮತ್ತು ಜಿಯೋ ಸಿನಿಮಾ, ಜಿಯೋ ಟಿವಿ ಮತ್ತು ಜಿಯೋ ಕ್ಲೌಡ್ನಂತಹ ಜಿಯೋ ಅಪ್ಲಿಕೇಶನ್ಗಳಿಗೆ ಪೂರಕ ಪ್ರವೇಶವನ್ನು ಒಳಗೊಂಡಿದೆ. ಇದಲ್ಲದೆ ಚಂದಾದಾರರು ಈ ಯೋಜನೆಯ ಭಾಗವಾಗಿ ಅನಿಯಮಿತ ಫೈವ್ ಜಿ ಡೇಟಾವನ್ನು ಸಹ ಆನಂದಿಸಬಹುದು. ಇನ್ನು ಬೋನಸ್ ಇಪ್ಪತ್ನಾಲ್ಕು ದಿನಗಳ ವ್ಯಾಲಿಡಿಟಿ ವೋಚರ್ ಪ್ರಾಥಮಿಕ ಪ್ರಯೋಜನಗಳ ಜೊತೆಗೆ ಈ ವಾರ್ಷಿಕ ಯೋಜನೆಯನ್ನು ಪಡೆದುಕೊಳ್ಳುವ ಗ್ರಾಹಕರು ಇಪ್ಪತ್ನಾಲ್ಕು ದಿನಗಳ ಮಾನ್ಯತೆಯ ವೋಚರ್ಗೂ ಸಹ ಅರ್ಹರಾಗಿರುತ್ತಾರೆ. ಈ ವೋಚರ್ ಯೋಜನೆಯ ವೈಶಿಷ್ಟ್ಯತೆಗಳನ್ನು ಪುನರಾವರ್ತಿಸುತ್ತದೆ. ದಿನಕ್ಕೆ ಎರಡು ಪಾಯಿಂಟ್ ಐದು ಜಿಬಿ ಡೇಟಾ, ಅನಿಯಮಿತ ಧ್ವನಿ ಕರೆಗಳು, ದಿನಕ್ಕೆ ನೂರು ಎಸ್ ಎಂ ಎಸ್ ಮತ್ತು ಜಿಯೋ ಅಪ್ಲಿಕೇಶನ್ಗಳಿಗೆ ಪ್ರವೇಶ ನೀಡುತ್ತದೆ. ಈ ಕೊಡುಗೆಯ ಪ್ರಚಾರದ ಅವಧಿಯು ಡಿಸೆಂಬರ್ ಇಪ್ಪತ್ತರಂದು ಅಥವಾ ನಂತರ ರೀಚಾರ್ಜ್ ಮಾಡುವ ಗ್ರಾಹಕರಿಗೆ ಲಭಿಸುತ್ತದೆ. ಇದರ ಜೊತೆಗೆ ಜಿಯೋ ಟಿವಿ ಪ್ರೀಮಿಯಂ ಯೋಜನೆಗಳು ಸಂಬಂಧಿತ ಬೆಳವಣಿಗೆಯಲ್ಲಿ ರಿಲಯನ್ಸ್ ಜಿಯೋ ಜಿಯೋ ಟಿವಿ ಪ್ರೀಮಿಯಂ ಯೋಜನೆಗಳನ್ನು ಪರಿಚಯಿಸಿದೆ. ಬಳಕೆದಾರರಿಗೆ ಮನರಂಜನಾ ಪೋರ್ಟ್ಫೋಲಿಯೋವನ್ನು ಇದು ಹೆಚ್ಚಿಸುತ್ತದೆ. ಮುನ್ನೂರ ತೊಂಬತ್ತೆಂಟು ರೂಪಾಯಿ, ಸಾವಿರದ ನೂರ ತೊಂಬತ್ತೆಂಟು ಮತ್ತು ನಾಲ್ಕು ಸಾವಿರದ ನಾನೂರ ತೊಂಬತ್ತೆಂಟು ರೂಪಾಯಿ ಬೆಲೆಯ ಈ ಯೋಜನೆಗಳು ವಿವಿಧ ಅವಧಿಗಳು ಮತ್ತು ಪ್ರಯೋಜನಗಳನ್ನು ನೀಡುತ್ತದೆ. ಮುನ್ನೂರ ತೊಂಬತ್ತೆಂಟು ರೂಪಾಯಿಯ ಯೋಜನೆಯು ಇಪ್ಪತ್ತೆಂಟು ದಿನಗಳ ಮಾನ್ಯತೆ, ಎರಡು ಜಿಬಿ ದೈನಂದಿನ ಡೇಟಾ, ಅನಿಯಮಿತ ಧ್ವನಿ ಕರೆಗಳು, ದಿನಕ್ಕೆ ನೂರು ಎಸ್ ಎಂ ಎಸ್ ಮತ್ತು ಹನ್ನೆರಡು ಒಟಿಟಿ ಅಪ್ಲಿಕೇಶನ್ಗಳಿಗೆ ಪ್ರವೇಶ ಒದಗಿಸುತ್ತದೆ. ಸಾವಿರದ ನೂರ ತೊಂಬತ್ತೆಂಟು ರೂಪಾಯಿ ಪ್ಲಾನ್ ವ್ಯಾಲಿಡಿಟಿಯನ್ನು ಎಂಬತ್ನಾಲ್ಕು ದಿನಗಳವರೆಗೆ ವಿಸ್ತರಿಸುತ್ತದೆ. ಆದರೆ ನಾಲ್ಕು ಸಾವಿರದ ನಾನೂರ ತೊಂಬತ್ತೆಂಟು ರೂಪಾಯಿ ಯೋಜನೆ ಹದಿನಾಲ್ಕು ಒಟಿಟಿ ಅಪ್ಲಿಕೇಶನ್ಗಳಿಗೆ ಪ್ರವೇಶದೊಂದಿಗೆ ವರ್ಷ ಪೂರ್ತಿ ಮಾನ್ಯತೆಯನ್ನು ನೀಡುತ್ತದೆ. ಆಸಕ್ತ ಬಳಕೆದಾರರು ಈ ಹೊಸ ಪ್ರೀಪೇಯ್ಡ್ ಪ್ಯಾಕ್ ಅನ್ನು ಜಿಯೋನ ಅಧಿಕೃತ ವೆಬ್ಸೈಟ್, ಮೈ ಜಿಯೋ ಅಪ್ಲಿಕೇಶನ್ ಮತ್ತು ಇತರ ಅಸ್ತಿತ್ವದಲ್ಲಿರುವ ಮಾರಾಟ ಚಾನೆಲ್ಗಳ ಮೂಲಕ ಪಡೆಯಬಹುದಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.